ಬರ್ತ್ಡೇ ಸೆಲೆಬ್ರೇಷನ್ ಅನ್ನೋದು ಈಗ ಬೀದಿ ಮೇಲೆ ಆಚರಿಸುತ್ತಿರೋದ್ರಿಂದ ವಾಹನ ಸವಾರರಿಗೆ ಕಿರಿಕಿರಿ ಉಂಟಾಗುತ್ತಿದೆ. ಅಬ್ಬಲಗೆರೆಯಲ್ಲಿ ರಸ್ತೆಯ ಮೇಲೆ ಅಡ್ಡಲಾಗಿ ನಿಂತು ಬರ್ತ್ಡೇ ಆಚರಣೆಯ ವೇಳೆ ನಡೆದ ಘಟನೆಗೆ ಸಂಬಂಧಿಸಿದಂತೆ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಬ್ಬಲಗೆರೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರ ರಾತ್ರಿ ಒಂಬತ್ತು ಗಂಟೆಗೆ ಬರ್ತ್ಡೇ ಸೆಲೆಬ್ರೇಷನ್ ನಡೆದಿದ್ದು, ಬೈಕ್ ಮೇಲೆ ಇಕೋ ಸ್ಪೋರ್ಟ್ಸ್ ವಾಹನ ಹತ್ತಿಸಿ ವಾಹನ ಚಾಲಕರು ದರ್ಪ ಮೆರೆದಿದ್ದಾರಾ ಅನ್ನೋ ಅನುಮಾನ ಸೃಷ್ಟಿಯಾಗಿದೆ. ಅಬ್ಬಲಗೆರೆಯ ಬಸ್ ಸ್ಟ್ಯಾಂಡ್ ಬಳಿ ನಡು ರಸ್ತೆಯಲ್ಲಿ ಕಾರು ನಿಲ್ಲಿಸಿಕೊಂಡು ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ರಸ್ತೆ ಅಡ್ಡಗಟ್ಟಿ ಬರ್ತ್ಡೇ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮಾಡಿಕೊಂಡಿದ್ದನ್ನ ಸ್ಥಳೀಯ ನಿವಾಸಿಯಾದ ವಿನಯ್ ಎನ್ನುವವರು ಪ್ರಶ್ನಿಸಿದ್ದಾರೆ. ಪ್ರಶ್ನಿಸಿದ ವಿನಯ್ಗೆ ಹೊಡೆದು ಆತನ ಬೈಕ್ ಮೇಲೆ ಪದೇ ಪದೇ ಕಾರು ಹತ್ತಿಸಿ ಜಖಂಗೊಳಿಸಿದ್ದಾರೆ. ಮಲ್ಲಿಕಾರ್ಜುನ್ ಪಟೇಲ್ ಎಂಬುವವರ ಬರ್ತ್ಡೇಯನ್ನ ಅವರ ಜೊತೆಗಿದ್ದವರು ಅಬ್ಬಲಗೆರೆ ರಸ್ತೆ ಮೇಲೆ ಆಚರಿಸಿಕೊಂಡಿದ್ದು, ಇದನ್ನ ಪ್ರಶ್ನಿಸಿದ ವಿನಯ್ ಮತ್ತು ಸ್ಥಳೀಯರ ಮೇಲೆ ಹಲ್ಲೆ ಮಾಡಿರುವುದು ದೂರು ದಾಖಲಾಗಿದೆ. ಅಬ್ಬಲಗೆರೆಯ ಚಂದ್ರಶೇಖರ್, ನಿತಿನ್ ಪಟೇಲ್, ಸಾಗರ, ಮಲ್ಲಿಕಾರ್ಜುನ ನಂಜುಂಡಿ, ಮಂಜುನಾಥ್, ವಿರೂಪಾಕ್ಷಪ್ಪ ಮತ್ತು ಶಶಿಧರ ಎಂಬುವವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ.
ಫುಲ್ ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ. ಫುಲ್ ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ. ಫುಲ್ ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ. ಫುಲ್ ಬೈಕ್ ಹೊಡ್ದಾಕ್ದ. ಎಷ್ಟು ವರ್ಷ ಇದಾರಲ್ಲ ಜನ.